13 ವರ್ಷ ಆಯಿತು ಈ ಬೆಕ್ಕನ್ನು ಸಾಕಲಿಕ್ಕೆ ಶುರು ಮಾಡಿ. ಇದರದ್ದೇ ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು, ಅಜ್ಜಿ, ಪುಲ್ಲಿ ಸಂತಾನ ಎಲ್ಲ ಈ ಮನೆಯಲ್ಲಿ ಉಳಿದೆ. ಟೋಟಲ್ 100ರಿಂದ ಮೇಲೆ ಇದೆ. ಈಗ ನಮಗೆ ಮದುವೆಯಾಗಿ ಸಾಧಾರಣ ಒಂದು 10, 15, 20 ವರ್ಷವರೆಗೆ ಮಕ್ಕಳಿಲ್ಲ. ನಾವು ಆಗ ಬಂದ್ರಲ್ಲ ತಾಯಿ, ಇವರು, ನಾವು ಮೂರೇ ಜನ. ಅದೇ ಎಷ್ಟು ಕೆಲಸ ಬಲಲ್ಲಿ ಬಂದಾಗ ಇದ್ದಿದ್ರೆ ನಮಗೆ ಒಂದು ಮನಸ್ಸಿಗೆ ಒಂದು ಖುಷಿ ಆಗ್ತದೆ ಅಷ್ಟೇ.
ಈ ಬೆಕ್ಕಿನ ಹೆಸರು ಚೋಮು. ಇದಕ್ಕೆ 13 ವರ್ಷ ವಯಸ್ಸು. ಇದು ನಮ್ಮ ಮನೆಯ ಹಿರಿಯ ಬೆಕ್ಕು. ಈಗ ನಮ್ಮ ಮನೆಯಲ್ಲಿ 100ಕ್ಕೂ ಹೆಚ್ಚು ಬೆಕ್ಕುಗಳಿವೆ. ನಮಗೆ ಮದುವೆಯಾಗಿ 20 ವರ್ಷಗಳಾದರೂ ನಮಗೆ ಮಕ್ಕಳಿಲ್ಲ. ಈ ಬೆಕ್ಕುಗಳು ನಮ್ಮ ಮಕ್ಕಳ ಹಾಗೆಯೇ. ಹಾಗಾಗಿ ನಾವು ಬೆಕ್ಕುಗಳನ್ನು ಸಾಕಿ ಖುಷಿಯಾಗಿದ್ದೇವೆ ಅಂತ ಹೇಳ್ತಾ ಇರೋ ಇವರು ಬೆಳ್ತಂಗಡಿ ತಾಲೂಕಿನ ಬೆಳಾಲುವಿನಲ್ಲಿ ವಾಸವಿರುವ Rajesh Gowda ಮತ್ತು ಸೀತಮ್ಮ ದಂಪತಿ.
ಬೆಕ್ಕಿಗೆ ಒಂದು ಈಗ 3, 4, 5ಕ್ಕೆ ಕರಿಯ, ಮಂಗಲ, ಚೋಮು ಚೋಮು ಅಂತ ಹೇಳಿ 13 ವರ್ಷದೊಂದು ಬೆಕ್ಕಿದೆ.
ಎಲ್ಲರ ಹಾಗೇನೆ ನಾವು ಕೂಡ ಒಂದು ಬೆಕ್ಕು ಸಾಕಲು ಆರಂಭಿಸಿದೆವು. ಅದರ ಸಂತತಿ ಹೆಚ್ಚಾಗಿ ಈಗ 100ಕ್ಕೂ ಹೆಚ್ಚು ಬೆಕ್ಕುಗಳನ್ನು ನಮ್ಮ ಮನೆಯಲ್ಲಿ ಸಾಕುತ್ತಿದ್ದೇವೆ. ಮನೆ ತುಂಬ ಬೆಕ್ಕುಗಳು ಓಡಾಡ್ತಾ ಇರೋದ್ರಿಂದ ನಮ್ಮ ಸಂತೋಷ ಹೆಚ್ಚಾಗುತ್ತೆ. ಬೆಕ್ಕುಗಳನ್ನು ಕಂಡಾಗ ಮನಸ್ಸಿನ ನೋವೆಲ್ಲ ಮರೆತು ಹೋಗುತ್ತೆ ಎನ್ನುತ್ತಾರೆ Rajesh Gowda.
ಶುರು ಒಂದು ಬೆಕ್ಕು ತಂದೆವು, ಅದು ಮರಿತು. ಅದರ ಮರಿಯಿಂದಲೇ ಇಷ್ಟೆಲ್ಲ ಬೆಕ್ಕಾದ್ದು. ಎಷ್ಟು ಜಾಸ್ತಿ ಬೆಕ್ಕಂದ್ರೆ ಒಂದು 4-5 ವರ್ಷದಿಂದ ಜಾಸ್ತಿ ಜಾಸ್ತಿ ಆಗ್ತಾ ಹೋಯಿತು. ನಾವು ಯಾರಿಗೂ ಬೆಕ್ಕು ಕೊಡೋದಿಲ್ಲ, ನಾವೇ ಒಂದು ಮಗುವಿನ ರೀತಿ ನಾವು ಸಾಕುವುದು. ಇದು ಅಂದರೆ ನಮಗೆ ಭಾಳ ಇಷ್ಟವಾಗಿದೆ, ಅದು ನೋಡಲಿಕ್ಕೂ ಖುಷಿ.
ಇಷ್ಟೊಂದು ಬೆಕ್ಕಿಗೆ ಆಹಾರ ಏನು ಕೊಡುತ್ತೀರಿ ಅಂತ ಕೇಳಿದಾಗ ಅವರು ಹೇಳಿದ್ದು ಹೀಗೆ.
ಹಾಗೆ ಅದರಲ್ಲಿ ಮೇಯ್ನ್ ಲೀಡ್ರ್ಗಳು ಇರ್ತವೆ, ಗಂಟಪುಚ್ಚ ಅಂತ ಹೇಳಿ. ಅದು ಕಿತ್ತಾಟ, ಅದು ತಲೆ ಬಿಸಿ ಆಗ್ತದೆ, ಅಟ್ಟದಲ್ಲಿ ಹೋಗೋದು. ಆಹಾರ ಎಲ್ಲ ಬಗೆ, ಕೆಲವಕ್ಕೆ ಸ್ವೀಟ್, ಅವಲಕ್ಕಿ, ಲಾಡು, ಮೊಸರು ಇದೆಲ್ಲ ಮಿಕ್ಸ್ ಮಾಡಿರ್ತೇವೆ. ಕೆಲವಕ್ಕೆ ಚಿಕನ್ ಆಗ್ತದೆ, ಕೆಲವಕ್ಕೆ ಮೀನು ಮಾತ್ರ, ಒಣ ಮೀನು ಬೇಕು, ಎಟ್ಟಿ ಅದು ಹೀಗೆಲ್ಲ ಕೆಲವು ಐಟಮ್ ಇರ್ತದೆ. ನಾನು ಹಾಕಿದಷ್ಟು ಯಾವ ನನ್ನನ್ನು ನಾನು ಹೊಗಳುವುದಂತಲ್ಲ, ನಾನೊಬ್ಬ ಬರೀ ಪಾಪದವ. ನಿಮಗೆ ನೋಡಿದರೆ ಊರಿನವರೇ ಗೊತ್ತುಂಟು. ನನ್ನ ಹೊಟ್ಟೆಗಿಲ್ಲ ಅದು, ಅದಕ್ಕೆ ಎಲ್ಲಿಂದ ಎಲ್ಲಿಗೆ ಹೋಗಿ ಏನೇನು ಮಾಡಿ ತಂದು, ನನಗೆ ಹಣ ಇಲ್ಲದಿದ್ದರೂ ಪರವಾಗಿಲ್ಲ, ಅದು ನೆಮ್ಮದಿಯಿಂದ ಖುಷಿಯಿಂದ ಇರಬೇಕಂತ ನನ್ನ ಉದ್ದೇಶ.
ಮಕ್ಕಳಂತೆ ಬೆಕ್ಕುಗಳನ್ನು ಸಾಕುವ ಇವರು ಅನಾರೋಗ್ಯದಿಂದ ಸಾವಿಗೀಡಾಗುವ ಬೆಕ್ಕುಗಳನ್ನು ಏನ್ ಮಾಡ್ತೀರಿ ಅಂತ ಕೇಳಿದಾಗ ಅವರು ಹೀಗಂದ್ರು.
ಚಿಕ್ಕದಿರಲಿ ದೊಡ್ಡದಿರಲಿ ನಮ್ಮದೊಂದು ಕ್ರಮ ಉಂಟು. ಅದನ್ನು ಬಟ್ಟೆಯಲ್ಲಿ ಕೊಂಡೋಗಿ ಗುಂಡಿ ತೆಗೆದು ಹೂವು ಹಾಲು ಅದು ಏನು ತಿಂತಿದ್ದೇವೆ ಅದನ್ನು ಹಾಕಿಬಿಟ್ಟು, ಬಾಯಿಗೆ ಹಾಲಿಲ್ಲ ನೀರು ಬಿಟ್ಟು, ಹೂವು ಕೇಪುಳ ಹೂವು ಇಟ್ಟು ಎಲ್ಲ ಹಾಕಿ ಮಣ್ಣು ಕೂಟಿ ಅದರ ಮೇಲೆ ಒಂದು ಕಲ್ಲು ಬಿಟ್ಟು ಬರೋದು. ಎಲ್ಲಿ ಕೂಡ ಬಿಸಾಡುವ ಕ್ರಮ ನಮ್ಮ ಹತ್ರ ಇಲ್ಲ. ಮನುಷ್ಯರಿಗೆ ಹೇಗೆ ಮಾಡ್ತೇವೆ ಅದಕ್ಕೂ ಪ್ರಾಣಿಗೆ ಅದೇ ರೀತಿ ಇವಳು ಕೂಡ ನಾನು ಕೂಡ ಮಾಡ್ತೇವೆ.
ಈಗಾಗಲೇ ನೂರಾರು ಬೆಕ್ಕುಗಳಿವೆ. ಬೆಕ್ಕುಗಳ ಸಂಖ್ಯೆ ಇನ್ನೂ ಹೆಚ್ಚಾಗುತ್ತಲೇ ಹೋಗುತ್ತೆ. ನಾನೊಬ್ಬ ಬಡ ಕೃಷಿಕ.
ನನ್ನಿಂದ ಇನ್ಮುಂದೆ ಈ ಬೆಕ್ಕುಗಳಿಗೆ ಆಹಾರ ಕೊಡಲು ಕಷ್ಟ ಆಗಲೂಬಹುದು. ಹಾಗಾಗಿ ಸಹಾಯ ಮಾಡೋರಿದ್ರೆ ನೆರವು ನೀಡಿ ಸಹಾಯ ಮಾಡಿ ಅಂತ ಹೇಳಿದ್ರು Rajesh Gowda.
ಸಹಾಯ ಅಂದರೆ ಜನರಲ್ಲಿ ನಮ್ಮ ಇದು ಇಡೀ ಚಾನಲ್ ಹೋಗುವವರ ಹತ್ರ ಬೇಡ್ಕೊಳ್ಳೋದೊಂದೇ, ನನ್ನ ಹೊಟ್ಟೆಗೆ ಬೇಕಾಗೆ ಅಂತ ಕೇಳುವುದಲ್ಲ. ಇಷ್ಟು ಬೆಕ್ಕುಗಳನ್ನು ಇನ್ನೂ ಕೂಡ ಸಾಕ್ತೇನೆ ಅಂತ ನನಗೆ ಧೈರ್ಯ ಇದೆ, ಶಕ್ತಿ ಇದೆ, ಹುಮ್ಮಸ್ಸಿದೆ. ಆ ಹುಮ್ಮಸ್ಸನ್ನು ಈ ಜನರೇ ನನಗೆ ಒಂದು ಸಹಾಯದ ರೂಪದಲ್ಲಿ ನೀಡಬೇಕಾಗಿ ಕಳಕಳಿಯಿಂದ ವಿನಂತಿಸ್ತಿದ್ದೇನೆ.